ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಮ್ಮ ಭಾವನ ಮನೆಯ ಗೃಹಪ್ರವೇಶ, ಅದಕ್ಕೆ ಗೃಹಪ್ರವೇಶಕ್ಕೆ ಹೋಗಿದ್ರಿ. ಅದು ಯಾವ ಥರ ಮಾಡಿದ್ದಾರೆ ಅನ್ನೋದು ತೋರಿಸ್ತಾ ಇದ್ದೀನಿ. ನೋಡಿ, ಲಕ್ಷ್ಮೀ ಪೂಜೆ ಮಾಡಿದ್ದಾರೆ. ಇದಕ್ಕೆ ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮಿಗೆಲ್ಲ ಅಲಂಕಾರ ಮಾಡಿದ್ದಾರೆ. ಇದು ಬಿದರಗುಪ್ಪೆ ಹತ್ತಿಬೆಲಿ ಹತ್ರ ಇರೋದು. ಅಂದರೆ ನಮ್ಮ ಯಜಮಾನರು ಹುಟ್ಟಿದೂರು. ಅಲ್ಲೇ ಇವರು ಮನೆ ಕಟ್ಟಿದ್ದಾರೆ ಅರ್ಧ ಸೈಟಲ್ಲಿ. ಕೆಳಗಡೆ 2 ಡಬಲ್ ಬೆಡ್ರೂಮು, ಒಂದು ಹಾಲು, ಒಂದು ಕಿಚನ್ನು, ಡಬಲ್ ರೂಮ್ಗೆ ಬಾತ್ರೂಮ್ ಅಟ್ಯಾಚ್ ಮಾಡಿದ್ದಾರೆ. ಇವರು ನಮ್ಮ ಭಾವ ಮತ್ತು ನಮ್ಮ ಅತ್ತಿಗೆ, ಅಂದರೆ ನಮ್ಮ ಯಜಮಾನ್ರ ಅಣ್ಣ, ಅಣ್ಣನ ಹೆಂಡ್ತಿ. ಅಲ್ಲಿ ಆ ಕಡೆ ನಿಂತಿರೋ ನಮ್ಮಮ್ಮ, ನಮ್ಮ ಮಗಳು, ನಮ್ಮ ತಂಗಿಯವರು. ಅವರು ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆವರೆಗೂ ಒಂದು ಪೂಜೆ ಮಾಡಿದ್ರು. ಆಮೇಲೆ 8 ಗಂಟೆ 9 ಗಂಟೆಯಿಂದ 11 ಗಂಟೆವರೆಗೂ ಲಕ್ಷ್ಮೀ ಪೂಜೆ ಮಾಡಿದ್ರು. ತುಂಬ ಚೆನ್ನಾಗಿ ದೇವರ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಇದು ದೇವರು ಲಕ್ಷ್ಮೀ ದೇವರಿಗೆ ಅಭಿಷೇಕ ಮಾಡ್ತಾಯಿದ್ರು. ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಆಮೇಲೆ ಹಣ್ಣುಗಳಲ್ಲಿ ಮಾತ್ರ ಎಲ್ಲನೂ ಅಲಂಕಾರ ಮಾಡ್ತಾಯಿದ್ರು. ನೋಡಿ, ಇವಾಗೆಲ್ಲನೂ ಅದು ಹಾಲಿನಲ್ಲಿ ಅಲಂಕಾರ, ಹಾಲಿನಲ್ಲಿ ಅಭಿಷೇಕ ಮಾಡ್ತಾಯಿದ್ರು ಅವರು. ನಾವು ನಮ್ಮೂರಿಂದ, ಅಂದರೆ ನಾವು ಬೆಂಗಳೂರು ಆ್ಯಕ್ಚುಲಿ ಸಂಜನಗರದಿಂದ, ಅಲ್ಲಿಂದ ಅಲ್ಲಿ 50 ಕಿಲೋಮೀಟ್ರು. ನಾವು ಅವ್ರದ್ದು ಶುಕ್ರವಾರ ಗೃಹಪ್ರವೇಶ ಅಂದರೆ ನಾವು ಗುರುವಾರ ನೈಟೇ ಹೋಗಿದ್ರಿ. ನಮ್ಮ ತಂದೆಯವರ ಅಣ್ಣನ ಮಗಳ ಮನೆ ಮಗ ಅವ್ರ ಮನೆಯಲ್ಲಿ ಗುರುವಾರ ಗೃಹಪ್ರವೇಶ ಇತ್ತು. ನಮ್ಮ ಮನೇಲಿ ಸ್ವಲ್ಪ ಕೆಲಸ, ಅವರು ಸ್ಕೂಲ್ ಟ್ರಿಪ್ ಮಾಡ್ತಾರೆ. ಅವರು ಸ್ಕೂಲ್ ಟ್ರಿಪ್ ಮಾಡೋದು ಮುಗಿಸ್ಕೊಂಡು 4 ಗಂಟೆ 4:30ಗೆ ಆಯಿತು. ಸ್ಕೂಲ್ ಟ್ರಿಪ್ ಮುಗಿಸ್ಕೊಂಡು ಗುರುವಾರ ಸಾಯಂಕಾಲ ಮುಗಿಸ್ಕೊಂಡು ನಾವು ಒಂದು 5 ಗಂಟೆ 5:30ಗೆ ಬಿಟ್ಟು ನಾವು ಅಲ್ಲಿ ಮನೇನ ನಮ್ಮ ಅದೇ ನಾಕ್ಷಟಳ್ಳಿಯಿಂದ ಇಲ್ಲಿಗೆ ಬರೋಷ್ಟೊತ್ತಲ್ಲಿ 7:30 ಆಗಿತ್ತು. ಅಂದರೆ ಬನ್ನೇರುಘಟ್ಟದಲ್ಲಿ ಅವ್ರದ್ದು ಒಂದು ಗೃಹಪ್ರವೇಶ ಅವ್ರದ್ದು ಬೆಳಗ್ಗೆನೇ ಆಗಿತ್ತು. ನಾವು ಸಂಜೆ ಹೋಗಿ ಅಲ್ಲಿ ಗೃಹಪ್ರವೇಶನ ಮುಗಿಸ್ಕೊಂಡು ತಿರ್ಗಾ ನೈಟು ಬನ್ನೇರುಘಟ್ಟದಿಂದ ಬಿದರಗುಪ್ಪೆಗೆ 30 ಕಿಲೋಮೀಟ್ರಂತೆ. ಅಲ್ಲಿಂದ ಅಲ್ಲಿಗೆ ಬಂದ್ರಿ ನಾವು. ಅಲ್ಲಿಗೆ ಬರೋಷ್ಟರಲ್ಲಿ 9, 9:30 ಆಗ್ಬಿಟ್ಟಿತ್ತು. ಮತ್ತು ನೈಟೇ ಒಂದು ಹೋಮ ಎಲ್ಲ ಮಾಡಿಸಿದ್ರಂತೆ ಅವರು. ನಾವು ಅಷ್ಟರಲ್ಲಿ ಎಲ್ಲ ಮುಗಿದ್ಬಿಟ್ಟಿತ್ತು. ನಾವು ಅಲ್ಲೇ ಗೃಹಪ್ರವೇಶಕ್ಕೆ ಹೋಗಿದ್ರಲ್ವ, ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ರಿ. ಇಲ್ಲಿ ಬಂದು ಮಲ್ಕೊಂಡಿದ್ರಿ. ಮಲಗಿ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಆಗಿಬಿಟ್ಟು ಒಂದು 9, 9:30 ನಾಷ್ಟ ಮಾಡಿದರು. ಟೊಮಾಟೊ ಬಾತು ಏನೋ ಮಾಡಿದರು. ತಿಂದುಬಿಟ್ಟು ನಾವು ಗೃಹಪ್ರವೇಶ ಹತ್ರ ಹೋದ್ರಿ. ಅಂದರೆ ನಮ್ಮ ಭಾವನ, ನಮ್ಮ ಅಕ್ಕ ಅವ್ರ ಮನೆ ಅಣ್ಣ ಪಕ್ಕದ ಮನೆಯಲ್ಲೇ ಇದ್ದರು. ಸ್ವಲ್ಪ ಒಂದು 2-3 ಮನೆ ಗ್ಯಾಪ್ ಅಷ್ಟು ದೂರ ಇದ್ದರು. ಅಲ್ಲೇ ಒಂದು ಮೇಲುಗಡೆ ರೂಮಲ್ಲಿ ಸ್ಟೇ ಮಾಡಿ ನಾವು ಹೋದ್ರಿ. ಇದು ಒಂದು ರೂಮಲ್ಲಿ ಈ ಥರ ಡಿಸೈನ್ ಎಲ್ಲ ಮಾಡಿದರು. ಮತ್ತು ಅವರು ಪೂಜೆ ಎಲ್ಲ ಆದಮೇಲೆ ಇದು ಲಾಸ್ಟು ಮಂಗಳಾರತಿ ಮಾಡ್ತಾಯಿದ್ರು. ಲಕ್ಷ್ಮೀ ದೇವರಿಗೆಲ್ಲನೂ 5 ಜನ ಇಟ್ಕೊಂಡು ಮಂಗಳಾರತಿ ಮಾಡ್ತಾಯಿದ್ರು. ನೋಡಿ, ನಮ್ಮ ತಂಗಿ ಮತ್ತು ಈ ಕಡೆ ನಾವು ಎಲ್ಲ ಒಂದು 5 ಜನ ಮುತ್ತೈದೆಯರು ನಿಂತ್ಕೊಂಡು ಮಂಗಳಾರತಿ ಮಾಡ್ತಾಯಿದ್ವಿ ನೋಡಿ ಇದೆಲ್ಲನೂ. ಅವರು ನಮ್ಮ ಯಜಮಾನ್ರವರ ಅಣ್ಣ, ಅಂದರೆ ನಮ್ಮ ಯಜಮಾನ್ರಿಗೆ 4 ಜನ ಇವರು. ಫಸ್ಟು ನಮ್ಮ ತಾಯಿಯವರು, ಆಮೇಲೆ ಇವರು ಎರಡನೇ ಅವರು, ನಮ್ಮ ಯಜಮಾನ್ರವರು ಮೂರನೇ ಅವರು, ಮತ್ತು ಇನ್ನೊಬ್ಬರು ಅವ್ರ ತಂಗಿ, ಅವರು ಇಲ್ಲ ತೀರೋಗಿದ್ದಾರೆ ಅವರು. ಒಟ್ಟು 4 ಜನ ಇವರು. ನೋಡಿ, ಲಕ್ಷ್ಮೀ ಇದು ಪೂಜೆಗೆ ಅಲಂಕಾರ ಎಲ್ಲನೂ ಚೆನ್ನಾಗಿ ಮಾಡಿದರು. ಇದು ಬಿದ್ರುಗುಪ್ಪೆಯಲ್ಲಿ ಮಾಡಿರೋದು ಅಲಂಕಾರ ಇದು. ಲಕ್ಷ್ಮೀ ಪೂಜೆಗೆ ತುಂಬ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಮತ್ತು ನೆಂಟರುಗಳೆಲ್ಲ ಬಂದು ಅಡುಗೆಗಳೆಲ್ಲ ಮಾಡಿಸಿದ್ರು. ಅವರು ಕ್ಯಾಂಟೀನ್ಗೆ ಒಪ್ಪಿಸ್ಬಿಟ್ಟಿದ್ರು ಇಷ್ಟು ಅಂತ, ಇಷ್ಟು ಜನಕ್ಕೆ ಅಂತ, ಅಷ್ಟು ಜನಕ್ಕೆ ಮಾಡಿದರು ನೋಡಿ. ಇದೆಲ್ಲನೂ ಚೆನ್ನಾಗಿ ಕಟ್ಟಿದ್ದಾರೆ ಮನೆ ಒಂದು, ದೇವ್ರ ಮನೆ ಒಂದು. ಎಂಟ್ರೆನ್ಸಲ್ಲಿ ಹೋದರೆ ಇದು ನೋಡಿ, ಇದು ಹಾಲ್, ಇದು ಹಾಲಿಂದ ಎದುರುಗಡೆ ಹೋದರೆ ಕಿಚನ್ನು ಕಾಣಿಸ್ತಿದೆಯಲ್ಲ, ಆ ಕಡೆ ಕಿಚನ್ನು, ಈ ಕಡೆ ಒಂದಿದೆ ಅದೊಂದು ರೂಮು, ಮತ್ತು ಈ ಕಡೆ ಒಂದು ರೂಮು. ಅದನ್ನು ರೆಡಿ ಮಾಡಿದರು. ಅದು ರೆಡಿ ಮಾಡಿಬಿಟ್ಟು ಅಲಂಕಾರ ಮಾಡ್ತಾಯಿದ್ರು. ಅದು ತೆಂಗಿನಕಾಯಿನ ಆ ಕಡೆ ಇಟ್ಟಿದ್ರು, ನಾನು ಈ ಕಡೆ ತಿರುಗಿಸ್ದೆ. ಹಾಗೆಲ್ಲ ಇಡಬಾರ್ದು, ಹಿಂಗೇ ಇಡಬೇಕು ಅಂತ ಅಂದರು. ಓ ಸರಿ ಬಿಡಪ್ಪ, ನೀನು ಹಂಗೆ ಇಟ್ಕೊಂಡ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ರಿ ಅವರು. ನೋಡಿ, ಈ ಥರ ಇವತ್ತಿನ ಫಂಕ್ಷನ್ಗೆ ಹೋಗಿ ಬಂದು ಹಾಕಿರೋ ವೀಡಿಯೋಸ್ ಎಲ್ಲನೂ. ನಮ್ಮ ಅಂದರೆ ನಮ್ಮ ಕಡೆಗಿಂತ ಅವ್ರ ಕಡೆಯೇ ಸ್ವಲ್ಪ, ಅಂದರೆ ನಮ್ಮ ಅಕ್ಕವ್ರ ಕಡೆಯಿಂದನೇ ಜನ ಜಾಸ್ತಿ ಇದ್ದರು. ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಇರೋ ಅಲ್ಲ ಹತ್ರನೇ ಅಲ್ವ ಮನೆ ಕಟ್ಕೊಂಡಿರೋದು ಅವರು. ಆದ್ದರಿಂದ ತುಂಬ ಅವ್ರನ್ನ ಫ್ರೆಂಡ್ಸುಗಳೇ ಜಾಸ್ತಿ ಇದ್ದರು ಇಲ್ಲಿ ನೋಡಿ. ದೇವ್ರಿಗೆ ಎಲ್ಲ ಫೋಟೋಸು ಗೀಸ್ಟೋಸು ಮತ್ತು ಇದು ಫ್ಲವರ್ ಡೆಕೋರೇಷನ್ಸು ಎಲ್ಲನೂ ಅವರಿಗೆ ಒಪ್ಪಿಸ್ಬಿಟ್ಟಿದ್ದಂತೆ ಪುರೋಹಿತರುಗಳಿಗೆ. ಎಲ್ಲ ಅವರೇ ರೆಡಿ ಮಾಡಿದ್ದು. ಅಂದರೆ ಗುರುವಾರ ಶುಕ್ರವಾರ ಫಂಕ್ಷನ್ ಅಂದರೆ ಗುರುವಾರದಿಂದನೇ ರೆಡಿ ಮಾಡಿ ಬಿಟ್ಟಿದ್ರು, ರೆಡಿ ಮಾಡ್ಕೊಂಡು ಇಟ್ಟಿದ್ರು ಅವರು. ನೋಡಿ, ಇದು ನಾವು ಹೊರಗಡೆ ಬರ್ತಾಯಿದ್ದೀರಿ, ಯಜಮಾನ್ರು ವೀಡಿಯೋ ಮಾಡು ಅಂದರೆ ಅದು ಫುಲ್ಲು ಮಾಡು ಅಂದರೆ ಒಂದು 10 ನಿಮಿಷ 15 ನಿಮಿಷ ಆದರೂ ವೀಡಿಯೋ ಮಾಡ್ತಾನೇ ಇದ್ದರು ಅವರು. ಅಂದ್ಬಿಟ್ಟು ನಾವು ಸುಮ್ಮನೆ ನೋಡಿ. ಇದೆಲ್ಲ ನಾನು ಬ್ಲೌಸ್ ಮನೆ ನಿಮಗೆ ತೋರಿಸಿದ್ನಲ್ಲ, ನಮ್ಮ ತಂಗಿದು ನಮ್ಮದು ಅಂತ. ಅವಳು ನತ್ತನೇ ಸೀರೆ ತೊಗೊಂಡಿದ್ಲು, ನಾನು ಸಹ ನಮ್ಮ ಹತ್ರನೇ ಸೀರೆ ತೊಗೊಂಡು ಪ್ಯಾಚ್ ವರ್ಕ್ ಮಾಡಿಕೊಂಡು ಹಾಕ್ಕೊಂಡಿದ್ರಿ ನೋಡಿ ಇದೆಲ್ಲ ಡಿಸೈನಲ್ಲಿ. ಅವಳು ಆನಂದ ಕಲರು ಸೀರೆ ಚೆಕ್ಸಲ್ಲಿ ತೊಗೊಂಡಿದ್ಲು, ನಾನು ರೆಡ್ ಪಿಂಕು ಮತ್ತು ಪರ್ಪಲ್ ಕಲರಲ್ಲಿ ಸೀರೆ ತೊಗೊಂಡಿದ್ದೆ. ಇದು ನನ್ನ ಮಗಳಿಗೊಂದು ಗೌನ್ ಮಾಡಿದ್ದೆ ಗೋಲ್ಡನ್ ಕಲರ್ ಸ್ಯಾರಿಯಲ್ಲಿ ನೋಡಿ. ಕೋಟೂ ಸಹ ಸೇಮ್ ಅದರಲ್ಲಿ ಸೆಟ್, ಅದರಲ್ಲೇ ಜಾಯಿಂಟ್ ಆಗಿದೆ. ಅವರಿಗೆ ಒಂದೂವರೆ ಸೀರೆ ಅಂದರೆ ಒಂದು ಸೀರೆ ಆಗಲ್ಲ, ಸ್ವಲ್ಪ ಇವರು ದಪ್ಪ ಇರೋದ್ರಿಂದ ಒಂದೂವರೆ ಸೀರೆಯಲ್ಲಿ ಹೊಲ್ದಿದ್ದೀನಿ ಅವರಿಗೆ. ಫ್ರಂಟಲ್ಲಿ ಮಾಮೂಲಿ ಡೈಮಂಡ್ ಶೇಪ್ ಇಟ್ಟು ಬಾರ್ಡ್ರ್ ಹಾಕಿದ್ದೀನಿ. ಆಮೇಲೆ ಅದ್ರ ಮೇಲೆ ಒಂದು ಬಾರ್ಡ್ರು ದೊಡ್ಡದಿತ್ತದು, ದೊಡ್ಡದು ನಿಮಗೆ ಪ್ಯಾಚ್ ಮಾಡ್ಕೊಂಡೆಲ್ಲನೂ ಕೋಟ್ ಥರ ಮಾಡ್ಕೊಂಡಿದ್ದೀನಿ ನೋಡಿ ಇವಾಗಿದು. ಅದು ಅದೇ ಹೇಳ್ತಾ ಇದ್ದೆ, ಡೆಮೋ ತೋರಿಸು ಅಂತ ಅವಳಿಗೆ ಹೇಳ್ತಾ ಇದ್ದೆ ನಾನು. ನೋಡು ತಿರುಗು, ಉಲ್ಟಾ ತಿರುಗು, ಮುಂದೆ ತಿರುಗು ಅಂತ ಹೇಳ್ತಾ ಇದ್ದೆ. ಅವಳು ನಾನು ತಿರುಗಲ್ಲ ಹೋಗಮ್ಮ ಅಂದ್ಕೊಂಡು, ಬೇಡ ಹೋಗು ಅಂತ ಹೇಳ್ತಾ ಇದ್ದೆ ನೋಡಿ. ಇವಾಗ ಫ್ರಂಟ್ ಇದು ನೋಡಿ ಕೋಟು, ಈ ಥರ ಕೋಟ್ ಹೊಲ್ದಿದ್ದೀನಿ. ಕೋಟಿಗೆ ಅದು ಅಂದರೆ ಬಾಡಿಗೆ ಅಟ್ಯಾಚ್ ಆಗಿದೆ ಕೋಟಿದು. ಮುಂದೆಗಡೆ ಒಂದು ಗೋಲ್ಡನ್ ಕಲರ್ ಬಟನ್ ಕೊಟ್ಟಿದ್ದೀನಿ, ಓಪನ್ ಮತ್ತು ಕ್ಲೋಸ್ ಮಾಡ್ಕೊಳ್ಳೋ ಥರ. ರೌಂಡ್ ಮಾಡು ಅಂತ ತೋರಿಸ್ತಾ ಇದ್ದೆ ಅವಳಿಗೆ. ಅವಳು ನಾನು ಮಾಡಲ್ಲ ಅಂತ ಎದ್ದು ಹೋಗ್ತಾ ಇದ್ಲು ಆ ಕಡೆಗೆ. ನೋಡಿ ಈ ಥರ ಬಂದಿದೆ ಡಿಸೈನ್ಸ್ ಇದು. ಗೋಲ್ಡನ್ ಕಲರಲ್ಲಿ ಚೆನ್ನಾಗಿ ಅಂದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ಲು ಗೋಲ್ಡು ಮತ್ತು ಯೆಲ್ಲೋ ಗೋಲ್ಡಲ್ಲಿ ಇದು. ಇದು ನಮ್ಮ ತಂಗಿ ಇವಳು. ಇವಳಿಗೆ ಬ್ಲೌಸ್ ಡಿಸೈನ್ ನೋಡಿ ತೋರಿಸ್ಬೇಕು, ವೀಡಿಯೋ ಮಾಡ್ತಾಯಿದ್ದೀನಿ, ತಿರುಗು ಯಾವ ಥರ ಹೊಲ್ದಿದ್ದೀನಿ ಅಂತ ತೋರಿಸ್ತಾ ಇದ್ದೆ ಅವಳು. ನೋಡಿ ಅವಳದು Rama green colour sari, checks border ಮತ್ತು ಗೋಲ್ಡು, ಲೈಟ್ ಗೋಲ್ಡನ್ ಕಲರ್ ಸ್ಯಾರಿ ಇದು. ಇದು ನನ್ನ ಹತ್ರನೇ ತೊಗೊಂಡಿದ್ಲು, ತೊಗೊಂಡು ವೇರ್ ಮಾಡಿದ್ಲು. ನೋಡಿ ಇದು ಸ್ಲೀವ್ಗೆಲ್ಲ ನಾನು ಮೊನ್ನೆ ಹೇಳಿದ್ನಲ್ವ ಪ್ಯಾಚರ್ಕು ಕಾಲರ್ ಬ್ಲೌಸು ಅಂತ ತೋರಿಸ್ತಾ ಇದ್ದೀನಿ ಡಿಸೈನ್ ಇವಾಗ. ನೋಡಿ ಇದು ಬ್ಯಾಕಲ್ಲಿ ನೆಟ್ ಕೊಟ್ಟಿದ್ದೆ, ನೆಟ್ಟು ಈ ಥರ ಬಂದಿದೆ ಇದು. ಸ್ವಲ್ಪ ಬ್ರಾಡಾಗಿ ಬಂದಿದೆ, ಅಂದರೆ ಕ್ಲೋಸ್ ಇದೆ ಇದು, ಫುಲ್ಲು ಬಾಡಿ ಫುಲ್ಲು ಕ್ಲೋಸ್ ಇದೆ. ಹಾಕ್ಕೊಂಡು ಸ್ವಲ್ಪ ಸೆಕೆ ಆಗುತ್ತೆ ಅಂದ್ಬಿಟ್ಟು ಬ್ಯಾಕಿಗೆ ಮತ್ತು ಸ್ಲೀವಿಗೆ ಕೊಟ್ಟಿದ್ದೀನಿ ನಾನು ಡಿಸೈನ್ ಇದನ್ನು. ಫ್ರಂಟು ಈ ಥರ ಬರುತ್ತೆ, ಕಾಲರ್ ಹಾಕಿದಾಳೆ ನೋಡಿ. ಸ್ಲೀವಿಗೆ ಈ ಥರ ಬರುತ್ತೆ ಡಿಸೈನ್ ಇದು. ಹಾಂ ಓದ್ತೀನಿ. ಇದು ನಾನು ವೇರ್ ಮಾಡಿರೋ ಸ್ಯಾರಿ ಇದು. ನಾನು ಸಹ ನೋಡಿ, ನಾನು red pink colour blue colour sari ಇದು. ಇದಕ್ಕೆ ಬ್ಲೌಸು ನಾನು ಈ ಥರ ಕಲಂಕಾರಿ ಬ್ಲೌಸಲ್ಲಿ ಸೆಟ್ ಮಾಡಿದ್ದೀನಿ ನೋಡಿ. ಇದು ನೆಟ್ ಕೊಟ್ಟಿದ್ದೀನಿ ಪಿಂಕ್ ಕಲರು, ಮತ್ತು ಬ್ಯಾಕಲ್ಲಿ ರೌಂಡು ನೋಡಿ ಈ ಥರ ಬಂದಿದೆ ಡ್ರಾಪ್ ಶೇಪಲ್ಲಿ. ಸ್ಯಾರಿಗೆ ಕುಚ್ಚು ಹಾಕ್ಸಿದ್ದೀರಿ, ಫಾಲ್ ಹಾಕ್ಕೊಂಡಿದ್ದೀರಿ ಇಬ್ಬರೂ. ನೋಡಿ ಸ್ಲೀವಲ್ಲೂ ಈ ಥರ ಬರುತ್ತೆ ಇದು. ಇದೆಲ್ಲ ಲಾಸ್ಟಲ್ಲಿ ನಾವು ಫೋಟೋ ಇಟ್ಕೊಂಡಿದ್ದೆ ದೇವ್ರ ಹತ್ರ ಮುಂದೆ ಕೂತ್ಕೊಂಡು. ಇನ್ನು ನನ್ನ ಮಗಳದ್ದು ರೆಡಿ ಆದಮೇಲೆ ಈ ಥರ ಲುಕ್ ಬರುತ್ತೆ. ಯಾವ ಥರ ಬಂದಿದೆ ನೋಡಿ. Thank you.